ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. <clears throat> ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕ್ಷಣಾರ್ಧದಲ್ಲಿ ವಶೀಕರಣ, ಬಯಸಿದವರು ನಿಮ್ಮ ಕೈಮೀರಿ ಹೋಗದಂತೆ ಸುಲಭ ವಶೀಕರಣ, ಸಂಪೂರ್ಣ ನಿಮ್ಮ ಕೈಗೊಂಬೆ ಆಗ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅಥವಾ ನಿಮ್ಮ ವ್ಯಕ್ತಿ ಅಥವಾ ಒಂದು ಆಂಟಿ ವಶೀಕರಣ ಆಗಿರ್ಬೋದು. ಕ್ಷಣದಲ್ಲಿ ಅಂದರೆ ಒಂದು ಗಂಟೆಯಲ್ಲಿ ವಶೀಕರಣ ಮಾಡಿಕೊಳ್ಳುವ ವಿಧಾನ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಸೇರ್ ಅಕ್ಕಿ, ಒಂದು ಮೂಟೆ ಅಕ್ಕಿ, ಮೂಟೆ ಬೇಡ, ಒಂದು ಸೇರ್ ಅಕ್ಕಿಯನ್ನು ಒಂದು ಕೆಂಪು ಬಟ್ಟೆ ಮೇಲೆ ಹಾಕಬೇಕು ಚೌಕಾಕಾರದಲ್ಲಿ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು. ಹಾಕಿಬಿಟ್ಟು ಎರಡು ಲಿಂಬೆಹಣ್ಣು ತೊಗೊಳ್ಳಿ. ಲಿಂಬೆಹಣ್ಣು ತೊಗೊಂಡ್ಬಿಟ್ಟು ನಾಲ್ಕು ಭಾಗ ಮಾಡಿಬಿಟ್ಟು ಆ ಲಿಂಬೆಹಣ್ಣಿನ ಮೇಲಿನ ಸೊಪ್ಪೆ ಇದೆಯಲ್ಲ, ಆ ಸೊಪ್ಪೆ ಮೇಲೆ ದೀಪ ಮಾಡಬೇಕು. ಅದರ ಮೇಲೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು, ಆ ರೀತಿ ಸ್ವಲ್ಪ ಅದನ್ನು ಎಲ್ಲ ಒಳಗಿನ ಎಲ್ಲ ತೆಗೆದುಬಿಟ್ಟು ದೀಪ ಮಾಡಬೇಕು. ನಾಲ್ಕು ದೀಪ ಮಾಡಿಬಿಟ್ಟು ಅದು ನಾಲ್ಕು ದಿಕ್ಕಿಗೆ ಇಡಬೇಕು, ಮೂಲೆ ಮೂಲೆಗೆ ಇಟ್ಟುಬಿಟ್ಟು ಆ ಒಂದು ಈ ತಗೊಳ್ಳಿ ಎಲೆಗೆ ಒಂದು ಸ್ವಲ್ಪ ಅಕ್ಕಿಯಾಗೆ ಸ್ವಲ್ಪ ಇದು ಹಾಕಿ, ಕೆಂಪು ಕುಂಕುಮ ಹಾಕಿ, ಕುಂಕುಮ ಹಾಕಿಬಿಟ್ಟು ಎಲೆ ಮೇಲೆ ಹಾಕಬೇಕು ಕೆಂಪು ಕುಂಕುಮ. ಇದನ್ನು ನೀವು ಮಾಡಿದರೆ ನಿಮ್ಮ ಮನೆ ಒಳಗೆ ಮಾಡಬೇಕು, ನಿಮ್ಮ ಮನೆ ಆಗಿರ್ಬೋದು, ನಿಮ್ಮ ಪರ್ಸ್ನಲ್ ರೂಮು ಮಾಡಿಬಿಟ್ಟು ಇದನ್ನು ನಿಮ್ಮ ಮುಂದಗಡೆ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವೊಂದು 108 ಬಾರಿ ಮಂತ್ರ ಪಠಿಸಬೇಕು, ಆ ಒಂದು ವ್ಯಕ್ತಿಯ ಹೆಸರನ್ನು ಮನಸ್ಸಲ್ಲಿ ಇಟ್ಕೊಂಡು. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ಓಂ ಮಹಾಗಂಗಾಯತ್ರಿ ವಶೀಕರಣಂ, ಓಂ ಮಹಾ ಅಷ್ಟಗಂಗಾಯತ್ರಿ ವಶೀಕರಣಂ, ಓಂ ಫಲಿತಾಂಶೇ ವಶೀಕರಣಂ ಬಲಿಷ್ಠ ಪಟ್ ಸ್ವಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ಕೇವಲ ಒಂದೇ ಗಂಟೆಯಲ್ಲಿ ನಿಮಗೆ ವಶೀಕರಣ ಆಗುತ್ತಾರೆ ವೀಕ್ಷಕರೇ. ಅದು ಯಾವ ರೀತಿ ಅಂದರೆ ವೀಕ್ಷಕರೇ, ನೀವಾಗ ನೀವೇ ಅಲ್ಲ, ಅವರಾಗ ಅವರೇ ಬಂದು ಹೇಳ್ತಾರೆ ವೀಕ್ಷಕರೇ, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟೋಗಲ್ಲ, ನನ್ನ ಪ್ರಾಣಕ್ಕಿಂತ ನಿನ್ನ ಇಷ್ಟಪಡ್ತೀನಿ ಹೇಳಬೇಕು ಅವಳೇ. ನೀ ಬಾ ಅಂದರೆ ಬರ್ತಾಳೆ, ಹೋಗೋಣ ಹೋಗ್ತಾಳೆ ವೀಕ್ಷಕರೇ. ಒಟ್ಟಿನಲ್ಲಿ ನೀವು ಹಾಕಿದ ಗೆರೆಯನ್ನು ಅವರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ, ಶನಿವಾರ ಆನ್ಲೈನ್ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆ ಧರಿಸಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟವರು ಕೇವಲ ಒಂದೇ ಗಂಟೆಯಲ್ಲಿ ವಶೀಕರಣ ಆಗುತ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.